ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನನ್ನ ಮುದ್ದಿನ ಮಕ್ಕಳಿಗೂ ಹಾಗೂ ಪೋಷಕರಿಗೂ PAANCHAJANYA VAISHNAVI ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಪ್ರಹ್ಲಾದನನ್ನು ಏನಾದರೂ ಮಾಡಿ ಪರಿವರ್ತನೆ ಮಾಡಬೇಕು, ಇಲ್ಲ ಸಾಯಿಸಬೇಕು, ಒಂದೇ ಗುರಿ. ಹೆಂಡತಿ ಎಷ್ಟು ಹೇಳಿದರೂ ಕೇಳದೆ ತಿರ್ಗಾ ಸೈನಿಕರನ್ನ ಕರೆಸ್ತಾನೆ. ಸೈನಿಕರನ್ನ ಕರೆಸಿ ನೋಡಿ, ಕಾರ್ಕೋಟಕದಂತ ಮಹಾವಿಷವುಳ್ಳ ನಾಗಗಳನ್ನು ಕರೆಸಿ ಆ ನಾಗಗಳಿಂದ ಇವನನ್ನ ಕಚ್ಚಿಸಿ ಕೊಲ್ಲಿಸಿ ಅಂತ ಆಜ್ಞೆ ಮಾಡ್ತಾರೆ. ಇದನ್ನ ಕೇಳಿದ ಕಯಾದು ಎಷ್ಟೋ ದುಃಖದಿಂದ ಕೇಳ್ಕೊತಾಳೆ ಗಂಡನ್ನ, ಬೇಡ, ಮಾಡಬೇಡಿ, ಸಾಯಿಸಬೇಡಿ ನನ್ನ ಮಗುನ ಅಂತ. ನೀನು ಸುಮ್ಮನಿರು, ಇವನೇನು ಸಾಮಾನ್ಯನಲ್ಲ ಅಂತ ಹಿರಣ್ಯಕಶಿಪು ಏನು ಮಾಡ್ತಾನೆ, ಸೈನಿಕರ ಜೊತೆ ಕಳಿಸ್ತಾನೆ. ಸೈನಿಕರು ತುಂಬ ಹುತ್ತಗಳಿರುವಂಥ ಒಂದು ಭೂಪ್ರದೇಶವನ್ನು ಹುಡುಕಿ ಅಲ್ಲಿ ನಿಲ್ಲಿಸಿ ಹಾವುಗಳೆಲ್ಲ ಈಚೆ ಬರೋ ಹಾಗೆ ಪುಂಗಿ ಊದ್ತಾರಲ್ಲ, ಹಾಗೆ ಪುಂಗಿಗಳನ್ನು ಊದಿ ಹಾವುಗಳೆಲ್ಲ ಬರೋ ಹಾಗೆ ಮಾಡಿ ಇವನ ಸುತ್ತ ನಾಗಗಳು ತುಂಬಿದೆ. ಯಾವುದಕ್ಕೂ ಹೆದರದೆ ಅಚಲ ಮನಸ್ಸಿನಿಂದ ಕಣ್ಣು ಮುಚ್ಚಿ ಶ್ರೀಮನ್ನಾರಾಯಣನನ್ನೇ ಧ್ಯಾನ ಮಾಡ್ತಾ ಇದ್ದಾನೆ. ಯಾರೋ?
ಪ್ರಹ್ಲಾದ.
ಪ್ರಹ್ಲಾದ. ಹಾವುಗಳೆಲ್ಲ ಮೈ ಮೇಲೆ ಹರಿತಾ ಇದೆ, ಸುತ್ತ ಬಂದ್ಬಿಡ್ತು, ನಾನು ಕಚ್ಚು ಬಿಡುತ್ತೆ, ನಾನು ಸತ್ತು ಹೋಗ್ಬಿಡ್ತೀನಿ ಅನ್ನೋ ಭಯ ಏನಾರು ಕಾಡಿದ್ಯಾ?
ಇಲ್ಲ.
ಇಲ್ಲ. ಅವನು ತಿಳ್ಕೊಂಡಿದ್ದ, ಹುಟ್ಟಿದ ಮನುಷ್ಯ ಒಂದಲ್ಲ ಒಂದು ದಿನ ಸಾಯಲೇ ಬೇಕು, ಆ ಸಾವು ಈ ನಾಗಗಳಿಂದಲೇ ಅಂತ ನಾರಾಯಣನು ನಿಗದಿ ಮಾಡಿದ್ದರೆ ಆ ಸಾವನ್ನು ತಪ್ಪಿಸಕ್ಕಾಗತ್ತಾ? ಒಬ್ಬ ಮನುಷ್ಯನ ಸಾವು ಇದೇ ತರ ನಡಿಬೇಕು ಅಂತ ನಿಶ್ಚಿತ ಆಗೋಗಿರುತ್ತೆ, ಅದನ್ನ ಯಾರು ತಪ್ಸಕ್ಕೆ ಆಗೋದಿಲ್ಲ. ಆ ನಾರಾಯಣನ ಸಂಕಲ್ಪ ಹೇಗಿದೆಯೋ ಹಾಗೆ ನಡೆಯಲಿ ಅಂತ ತಿಳ್ಕೊಂಡು ನಂಬಿಕೆಯಿಂದ, ಸತ್ಯದಿಂದ ಶ್ರೀಮನ್ನಾರಾಯಣನಲ್ಲಿ ಸಂಪೂರ್ಣ ನಂಬಿಕೆ ಇಟ್ಟು ಕಣ್ಣು ಮುಚ್ಚಿಕೊಂಡು ಆ ನಾರಾಯಣನನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ನಾರಾಯಣನ ಹಾಸಿಗೆ ಏನು?
ಆದಿಶೇಷ.
ಹಾವೇ ಅಲ್ವಾ, ಆದಿಶೇಷ, ಅನಂತ ಶಯನ ಅಂತಾನೆ ಕರೆಯೋದು. ಹಾಗಾಗಿ ನೀನೇ ಹಾವಿನ ಮೇಲೆ ಮಲಗಿದೀಯ, ನೀನು ಮಲಗಿರೋ ಹಾಸಿಗೆನೇ ನನಗೆ ತೊಂದರೆ ಉಂಟು ಮಾಡುತ್ತಾ? ಇಲ್ಲ, ನಿನ್ನಿಚ್ಛೆ ಏನಾರು ಮಾಡು ಅಂತ ಕಣ್ಣು ಮುಚ್ಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ದಾನೆ ಪ್ರಹ್ಲಾದ. ಹಾವುಗಳು ಅವನ ಮೇಲೆಲ್ಲ ಹರಿದಾಡಿದವು, ಕೊರಳೆಲ್ಲ ಸುತ್ತುಕೊಂಡವು, ಇಡೀ ದೇಹದಲ್ಲೆಲ್ಲ ಹಾವು ಹರಿದಾಡ್ತಾ ಇದೆ. ಯಾವ ಹಾವು ಅವನನ್ನ ಕಚ್ಚಲಿಲ್ಲ. ಎಲ್ಲ ಹಾವುಗಳು ಹರಿದು ಹೋಗಿ ಸುತ್ತಮುತ್ತ ನಿಂತಿದ್ದ ಸೈನಿಕರ ಹತ್ರ ಓಡ್ತಾ ಇದೆ.
ಹಾವಿಗೆ ಹೆದರಿ ಸೈನಿಕರೆಲ್ಲ ಏನ್ ಮಾಡ್ತಿದ್ದಾರೆ? ಪ್ರಹ್ಲಾದನ್ನೇ ಬಿಟ್ಟು ಬಿಟ್ಟು ಓಡೋಗ್ತಾ ಇದ್ದಾರೆ. ಹಾವುಗಳೆಲ್ಲ ಸೈನಿಕರನ್ನ ಅಟ್ಟಿಸ್ಕೊಂಡು ಹೋಗ್ತಾ ಇದೆ, ಹಾವುಗಳು ಅಟ್ಟಿಸ್ಕೊಂಡು ಬರ್ತಾ ಇದೆ ಅಂದ್ಬಿಟ್ಟು ಸೈನಿಕರೆಲ್ಲ ಓಡೋಗ್ತಾ ಇದ್ದಾರೆ, ಓಡೋಗ್ತಾ ಇದ್ದಾರೆ. ಪ್ರಹ್ಲಾದ ಮಾತ್ರ ಕಣ್ಣು ಮುಚ್ಕೊಂಡು ನಾರಾಯಣ ನಾಮಸ್ಮರಣೆಯಲ್ಲೇ ನಿರತನಾಗಿದ್ದಾನೆ. ಕಣ್ಣು ಬಿಟ್ಟು ನೋಡ್ತಾನೆ, ಅವನ ಕೊರಳಲ್ಲಿ ಹೂವಿನ ಹಾರ ಇದೆ, ಯಾವ ಹಾವುಗಳು ಹತ್ತಿರ ಇಲ್ಲ, ಎಲ್ಲ ಹಾವುಗಳು ಹೊಟ್ಟೋಗ್ಬಿಟ್ಟಿದೆ. ಸೈನಿಕರನ್ನೇ ಅಟ್ಟಿಸ್ಕೊಂಡು ಹೋಗ್ತಾ ಇದೆ. ಸೈನಿಕರು ಭಯಭೀತರಾಗಿ ಓಡ್ತಾ ಇರೋದನ್ನ ನೋಡ್ತಾನೆ. ನಾರಾಯಣನ್ಗೆ thanks ಹೇಳ್ತಾ ಅವನ ನಾಮಸ್ಮರಣೆ ಮಾಡ್ತಾ ನಡ್ಕೊಂಡು ಎಲ್ಲಿಗೆ ಬಂದ? ಅರಮನೆಗೆ ಬಂದ. ನೋಡಿ, ಎಷ್ಟೆಲ್ಲ ಕಷ್ಟಗಳು ಕೊಟ್ಟರೂ ಸಹ ಪ್ರಹ್ಲಾದನಿಗೆ ಏನಾದರೂ ತೊಂದರೆ ಆಯ್ತಾ?
ಇಲ್ಲ.
ಆಗ ಭಗವಂತ ಅವನನ್ನ ಕಾಪಾಡ್ದ. ನಾಗಗಳೆಲ್ಲ ಹೊರಟು ಹೋಯಿತು, ಪುನಃ ಅರಮನೆಗೆ ಬಂದ. ಹೀಗೆ ನಾನಾ ವಿಧದಲ್ಲಿ ತೊಂದರೆಗಳನ್ನು ಕೊಟ್ಟರೂ ಸಹ ಪ್ರಹ್ಲಾದನಿಗೆ ಸಾವು ಬರಲಿಲ್ಲ. ಆಗ ಹಿರಣ್ಯಕಶಿಪು ಹೇಳ್ತಾನೆ, ಯಾರೋ ಮಾಯಗಾರ ನಿನ್ನಲ್ಲಿ ಹೊಕ್ಕು ನಿನ್ನನ್ನು ಕಾಪಾಡ್ತಾ ಇರಬಹುದು, ಆದರೆ ಒಂದು ತಿಳ್ಕೊ, ನನಗಿಂತ ದೊಡ್ಡವರು, ನನಗಿಂತ ದೇವರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ನಾನು ಮೂರು ಲೋಕಗಳಿಗೂ ರಾಜನಾಗಿದ್ದೇನೆ, ಒಡೆಯನಾಗಿದ್ದೇನೆ, ನಾನೇ ದೇವರು, ನೀನು ಒಪ್ಕೊಳ್ಳೇಬೇಕು ಅಂತ ಹೇಳ್ದ. ಆದರೂ ಸಹ ಪ್ರಹ್ಲಾದ ಹೇಳ್ತಾನೆ, ನಾನು ಸತ್ಯಕ್ಕೇ ಶರಣಾಗಿದ್ದೇನೆ, ಸತ್ಯ ಇರೋದೇ ಶ್ರೀಮನ್ನಾರಾಯಣ ಒಬ್ಬನೇ ದೇವರೆಂದು ಅಂತ. ಇಲ್ಲ ಇಲ್ಲ, ಇವನಿಗೆ ಭಾಗವತರಿಗೆ ಕೊಡುವ ಶಿಕ್ಷೆ ಏನು ಅಂತ ತೋರಿಸಿ ಅಂತ ಪುನಃ ಪ್ರಹ್ಲಾದನನ್ನ ಸೆರೆಮನೆಗೆ ಕರ್ಕೊಂಡೋಗ್ತಾರೆ ಸೈನಿಕರು. ಅಲ್ಲಿ ನೋಡ್ತಾನೆ ಋಷಿಗಳು, ಮುನಿಗಳು, ಮತ್ತೆ ಭಗವನ್ ಭಕ್ತರು, ಹೆಂಗಸರು, ಯಾರು ವಿಷ್ಣುವನ್ನ ಪೂಜೆ ಮಾಡ್ತಾರೆ, ಯಾರು ಯಾಗಯಜ್ಞಗಳನ್ನ ಮಾಡ್ತಾರೆ, ಅವ್ರನ್ನೆಲ್ಲ ಕ್ರೂರ ಶಿಕ್ಷೆ ಕೊಡ್ತಾ ಇರ್ತಾರೆ ಸೆರೆಮನೆಯೊಳಗೆ. ಕಾದ ಕಬ್ಬಿಣದಿಂದ ಬರೆ ಹಾಕ್ತಾ ಇರ್ತಾರೆ, ಚಾವಟಿಯಿಂದ ಹೊಡಿತಾ ಇರ್ತಾರೆ, ಎಂಥೆಂಥ ಶಿಕ್ಷೆಗಳನ್ನ ಪಾಪ ಋಷಿ ಮುನಿಗಳಿಗೆಲ್ಲ ಕೊಡ್ತಾ ಇರ್ತಾರೆ. ಅಷ್ಟಾದರೂ ಸಹ ಅವರ ಬಾಯಲ್ಲಿ ಬರುತ್ತಿರುವ ಒಂದೇ ಒಂದು ಪದ ಯಾವುದು?
ಶ್ರೀಮನ್ನಾರಾಯಣ.
ಇದನ್ನು ನೋಡಿ ಒಂದು ಕ್ಷಣ ಬೇಜಾರಾಗುತ್ತೆ, ಭಯ ಆಗೋದಿಲ್ಲ ಅವನಿಗೆ, ಬೇಜಾರಾಗುತ್ತೆ. ಯಾರಿಗೆ? ಪ್ರಹ್ಲಾದನಿಗೆ. ನಮ್ಮ ತಂದೆ ವಿಷ್ಣು ಭಕ್ತರಿಗೆ ಕೊಡುತ್ತಿರುವ ಈ ಶಿಕ್ಷೆಯನ್ನ ನೋಡಿದ್ರೆ ನಮ್ಮ ತಂದೆಗೆ ಇನ್ನೆಂಥ ದುರ್ಗತಿ ಕಾದಿದೆಯೋ, ನಮ್ಮ ಅಪ್ಪನಿಗೆ ಎಷ್ಟು ಪಾಪ ಬರುತ್ತೋ ಅಂತ ವ್ಯಥೆ ಪಡ್ತಾನಂತೆ. ತಕ್ಷಣ ಸೆರೆಮನೆಯ ಒಳಗೆ ಪ್ರವೇಶ ಮಾಡಿದಾಗ ಅಲ್ಲಿರೋಂಥ ಋಷಿಮುನಿಗಳಿಗೆಲ್ಲ ಏನೋ ಒಂದು ತಂಪಾದ ಗಾಳಿ ಬೀಸಿದಂತೆ, ಸುಖವಾದ ಅನುಭವವಾಗುವಂತೆ ಶಾಂತವಾಯಿತಂತೆ. ಅಂದರೆ ಅಷ್ಟು ಭಕ್ತನಾಗಿದ್ದ ಅವನು, ಅಷ್ಟು ಪುಣ್ಯ ಮಾಡಿ ಅಂತಹ ಜನ್ಮವನ್ನು ಪಡೆದು ಅವನ ಶಕ್ತಿ, ಅವನ ತೇಜಸ್ಸು ಎಷ್ಟಿತ್ತು ಅಂದರೆ ಸೆರೆಮನೆಯಲ್ಲಿರೋಂಥವರಿಗೆಲ್ಲ ತಂಪನ್ನು ನೀಡುವಂತಹ ಎಷ್ಟೊಂದು ಶಿಕ್ಷೆಯನ್ನು ಕೊಟ್ಬಿಟ್ಟಿದ್ದ. ಆ ಶಿಕ್ಷೆಯನ್ನು ಅನುಭವಿಸುತ್ತಿರುವಾಗಲೂ ಸಹ ಪ್ರಹ್ಲಾದನ ಪ್ರವೇಶದಿಂದ ಶಾಂತವಾಯ್ತಂತೆ. ಆಗ ಕೇಳ್ಕೊತಾನೆ ಕಣ್ಣು ಮುಚ್ಕೊಂಡು, ನಾರಾಯಣ ಇವರಿಗೆಲ್ಲ ಕೊಡ್ತಿರೋ ಶಿಕ್ಷೆಯನ್ನ ತಪ್ಪಿಸಪ್ಪ ಅಂತ ಕೇಳ್ಕೊಂಡಂತೆ. ಕೇಳಿಕೊಂಡ ತಕ್ಷಣ ಯಾರು ಸಲಾಕೆಯಿಂದ ಬರ್ರೆ ಇಡ್ತಾ ಇದ್ರು ಆ ಸಲಾಕೆಗಳು ಸೈನಿಕರಿಗೆ ಬರ್ರೆ ಇಡಕ್ ಶುರು ಆಯಿತು. ಓಡಿಸ್ತಾ ಇದೆ ಸೆರೆಮನೆಯಿಂದ. ಆ ಸೈನಿಕರು ಯಾರ್ಯಾರು ಶಿಕ್ಷೆ ಕೊಡ್ತಾ ಇದ್ರು ಅವ್ರನ್ನೆಲ್ಲ ಸೆರೆಮನೆಯಿಂದ ಆಚೆ ಓಡಿಸ್ತಾ ಇದೆ. ಹೆದರ್ಕೊಂಡು ಸೈನಿಕರೆಲ್ಲ ಹೊರಗೆ ಓಡ್ತಾ ಇದ್ದಾರೆ. ಪ್ರಹ್ಲಾದನಲ್ಲಿ ಕೇಳ್ತಾ ಇದ್ದಾರೆ ಅವರೆಲ್ಲ, ಅಪ್ಪ ನೀನ್ ಇಲ್ಲೇ ಇರಪ್ಪ, ನೀನ್ ಇಲ್ಲಿದ್ರೆ ನಮ್ಗೆಲ್ಲ ತಣ್ಣಗಾಗ್ತಾ ಇದೆ ಅಂತ ಪ್ರಹ್ಲಾದನ ಹತ್ರ ಕೇಳ್ಕೊತಾ ಇದ್ದಾರೆ. ಪ್ರಹ್ಲಾದನೂ ಸಹ ಅವರೆಲ್ಲರ ಜೊತೆ ಸೇರಿ ನಾರಾಯಣ ನಾಮಸ್ಮರಣೆಯಲ್ಲಿ ಭಜನೆ ಮಾಡಿಕೊಂಡು ಸೆರೆಮನೆಯಲ್ಲೇ ನಿಂತಿದ್ದಾನೆ. ಇದನ್ನು ನೋಡಿದ ಸೈನಿಕರು, ಇದೆಂಥ ಪವಾಡ, ಇದೆಂತಹ ಭಗವದ್ ಭಕ್ತನಿವನು, ಇಂತಹ ಭಕ್ತ ನಾವಿನ್ನೆಂದೂ ನೋಡಿಲ್ಲ, ಪುಟ್ಟ ಬಾಲಕನಿಗೆ ಅದೆಂತಹ ದಿವ್ಯ ಶಕ್ತಿ ಅಡಗಿದೆ ಅಂತ ತಿಳ್ಕೊಂಡು ಪ್ರಹ್ಲಾದನನ್ನ ಬಲವಂತವಾಗಿ ಕರ್ಕೊಂಡು ಬಂದು ಪುನಃ ಅರಮನೆಗೆ ಕರ್ಕೊಂಡು ಬರ್ತಾರೆ. ಇಷ್ಟೆಲ್ಲ ನಡೆದರೂ ಸಹ ಹಿರಣ್ಯಕಶಿಪುಗೆ ಸ್ವಲ್ಪವೂ ಮನಸ್ಸು ಕರಗಲೇ ಇಲ್ಲ. ಆಗಲೂ ಹೇಳ್ತಾನೆ, ನೋಡಿದ್ಯಾ ಭಗವನ್ ಭಕ್ತರಿಗೆ ಎಷ್ಟೊಂದು ಹಿಂಸೆ ಆಗ್ತಾ ಇದೆ, ಎಷ್ಟೊಂದು ತೊಂದರೆ ಆಗ್ತಾ ಇದೆ, ಅಂತಹ ತೊಂದರೆಗಳು ನಿನಗಾಗಬೇಕಾ? ಆಗಲೂ ಹೇಳ್ತಾನೆ ಪ್ರಹ್ಲಾದ, ಶಿಕ್ಷೆ ರಕ್ಷೆಗಳನ್ನ ಕೊಡುವವನು ಭಗವಂತನೊಬ್ಬನೇ. ನಾವು ಶಿಕ್ಷೆ ಅನುಭವಿಸ್ಬೇಕು ಅಂತಿದ್ರೆ ಅನುಭವಿಸ್ತೀವಿ, ತೊಂದರೆ ಆಗಬೇಕು ಅಂತಿದ್ರೆ ಆಗತ್ತೆ, ಸಾವು ಬರಬೇಕು ಅಂತಿದ್ರೆ ಬರುತ್ತೆ. ಎಲ್ಲದಕ್ಕೂ ಯಾರ ಸಂಕಲ್ಪ ಕಾರಣ?
ಶ್ರೀಮನ್ನಾರಾಯಣ.
ಶ್ರೀಮನ್ನಾರಾಯಣನ ಸಂಕಲ್ಪವೇ ಕಾರಣ. ಅವನ ಇಚ್ಛೆ ಇಲ್ಲದೆ ಹುಲ್ಲು ಕಡ್ಡಿಯು ಅಲ್ಲಾಡುವುದಿಲ್ಲ. ಆದ್ದರಿಂದ ನೀವು ನಿಮ್ಮ ಅಹಂಕಾರವನ್ನು ಪಕ್ಕಕ್ಕಿಟ್ಟು ಸ್ವಲ್ಪ ಯೋಚನೆ ಮಾಡಿ. ನಿಮಗಿಂತ, ನಿಮ್ಮ ತಂದೆಗಿಂತ, ಬ್ರಹ್ಮನಿಗಿಂತ ಬ್ರಹ್ಮನ ತಂದೆಯಾದ ನಾರಾಯಣನೇ ಇಡೀ ಪ್ರಪಂಚಕ್ಕೆ ದೇವರು ಅಂತ ಪುನಃ ತಂದೆಗೆ ತಿಳುವಳಿಕೆಯನ್ನ ಹೇಳ್ತಾನೆ. ಆಗ ಹಿರಣ್ಯಕಶಿಪುಗೆ ಇನ್ನೂ ಕೋಪ ಬಂದ್ಬಿಡುತ್ತೆ. ಆಗ ಅಗ್ನಿದೇವನನ್ನ ಕರೀತಾನೆ. ನೋಡು, ನೀನು ನಮ್ಮ ಮನೆಯ ಆಳು. ಯಾಕಂದ್ರೆ ಅಷ್ಟದಿಕ್ಪಾಲಕರು ದೇವಾನ್ ದೇವತೆಗಳೆಲ್ಲ ಅವನ ಅರಮನೆಯಲ್ಲಿ ಆಳಾಗಿದ್ದಾರೆ. ಆಗ ಅಗ್ನಿದೇವನ್ಗೆ ಹೇಳ್ತಾನೆ, ನೋಡು ಇವನು ನನ್ನ ಮಗ, ನೀನು ಇವನನ್ನ ಅಪ್ಪಿಕೊಂಡು ಸುಟ್ಟು ಬಿಡು ಅಂತ ಹೇಳ್ತಾನೆ. ಅದಕ್ಕಿಂತ ಮುಂಚೆ ತನ್ನ ತಂಗಿ ಇದ್ದಾಳಲ್ಲ ಹೋಲಿಕಾ, ಅವಳನ್ನ ಕರೀತಾನೆ. ಕರೆದ್ಬಿಟ್ಟು, ನೋಡು ನಿನ್ನ ಅಳಿಯ ಇವನು, ಇವನನ್ನ ಅಪ್ಪಿಕೊಂಡು ಸುಟ್ಟು ಹಾಕು ಅಂತ. ಅವಳು ಅಗ್ನಿಯನ್ನು ಗೆದ್ದವಳಲ್ವ, ಅಗ್ನಿಯನ್ನು ಒಲಿಸ್ಕೊಂಡವಳು. ಆಗ ಹೋಲಿಕಾ ಏನ್ ಮಾಡ್ತಾಳೆ, ಅಣ್ಣ ಯೋಚನೆ ಮಾಡು, ನಿನ್ಗಿರೋ ಮಗನ ಸಾಯಿಸು ಅಂತ ಹೇಳ್ತಾ ಇದೀಯಲ್ಲ, ಇದು ಧರ್ಮ ಅಲ್ಲ ಅಂತ ಹೇಳ್ತಾಳೆ. ಆದ್ರೆ ನನ್ನ ಆಜ್ಞೆ, ನಿನ್ನ ಅಳಿಯ ಅಂತ ನೋಡ್ಬೇಡ, ಅವ್ನು ಸುಟ್ಟಾಕು ಅಂತಾಳೆ. ಆಗ ಏನ್ ಮಾಡ್ತಾಳೆ, ಹೋಗಿ ಅವನನ್ನ ತಬ್ಗೋತಾಳೆ. ತಬ್ಬುಗೊಂಡ ತಕ್ಷಣ ಅಗ್ನಿ ಏನ್ ಮಾಡುತ್ತೆ, ಇಷ್ಟು ದಿನ ಅಗ್ನಿ ಅವಳನ್ನ ಸುಡ್ತಾ ಇರಲಿಲ್ಲ. ಆದರೆ ಯಾವಾಗ ಪ್ರಹ್ಲಾದನನ್ನ ಸುಡಬೇಕು ಅಂತ ಸಂಕಲ್ಪ ಮಾಡಿ ಅಪ್ಪಿಕೊಂಡಳೋ ಆಗ ಅವಳೇ ಸುಟ್ಟು ಬೂದಿಯಾದ್ಲು. ಇಷ್ಟು ವರ್ಷ ಬೇರೆಯವರಿಗೆ ಎಷ್ಟು ತೊಂದರೆ ಕೊಡ್ತಾ ಇದ್ಲು, ಅಂತಹ ತಂಗಿ ಸುಟ್ಟು ಬೂದಿಯಾಗಿದ್ದನ್ನು ನೋಡಿ ಇನ್ನೂ ಕೋಪ ಜಾಸ್ತಿ ಆಯಿತು. ಯಾರಿಗೆ?
ಹಿರಣ್ಯಕಶಿಪು.
ಹಿರಣ್ಯಕಶಿಪುವಿಗೆ. ಅದಕ್ಕೆ ಅವಾಗಿಂದ ಒಂದು ಪದ್ಧತಿ ಜಾರಿಗೆ ಬಂತಂತೆ, ಹೋಲಿಕ ಅನ್ನೋದು ಹೋಲಿ ಅಂತ. ಹೋಲಿ ಹಬ್ಬ ಅಂತ ಹೇಳಲ್ವಾ? ಅಗ್ನಿಯನ್ನು ಉರಿಸಿ ದಹನ ಮಾಡ್ತಾರೆ, ಅದನ್ನು ಆರ್ಸಕ್ಕೋಸ್ಕರ ನೀರನ್ನು ಎರಚುತ್ತಾರೆ. ಅವಾಗಿಂದ ನೀರು ಎರಚೋದು, ಆಮೇಲೆ ಬರ್ತಾ ಬರ್ತಾ ಬಣ್ಣಗಳನ್ನು ಬೆರೆಸಿ ಎರಚಾಡೋದು, ಇವೆಲ್ಲ ಪದ್ಧತಿ ಅವಾಗಿಂದ ರೂಢಿಗೆ ಬಂತು ಹೋಳಿ ಹಬ್ಬ ಅಂತ ಕೆಲವರು ಹೇಳ್ತಾರೆ. ಈಗ ಅಗ್ನಿನೂ ಸುಡ್ಲಿಲ್ವಲ್ಲ, ಆಗ ನಿಜವಾದ ಅಗ್ನಿದೇವನ್ನೇ ಕರೀತಾನೆ ಹಿರಣ್ಯಕಶಿಪು. ಏನ್ ಮಾಡ್ತಾನೆ? ಅಗ್ನಿದೇವನನ್ನೇ ಕರೀತಾನೆ. ಅಗ್ನಿ, ಈಗ ನನ್ನ ಆಜ್ಞೆಯನ್ನ ನೆರವೇರಿಸು, ನನ್ನ ಮಗ ಪ್ರಹ್ಲಾದನನ್ನ ಸುಟ್ಟು ಬಿಡು ಅಂತ ಆಜ್ಞೆ ಮಾಡ್ತಾನೆ. ಆಗ ಅಗ್ನಿದೇವ ಹೇಳ್ತಾನೆ, ಇನ್ನೊಂದ್ಸತಿ ಯೋಚನೆ ಮಾಡಿ, ನಿಮ್ಮ ಮಗ ಅವನು, ನಿಮ್ಮ ಮಗನ್ನ ಕೊಲ್ಲು ಅಂತ ಹೇಳೋದು ತಂದೆಗೆ ಯಾವ ನ್ಯಾಯ? ಇನ್ನೂ ಒಂದ್ಸತಿ ಯೋಚನೆ ಮಾಡಿ ಅಂತ. ಇನ್ನೇನು ಯೋಚನೆ ಮಾಡೋ ಅಗತ್ಯ ಇಲ್ಲ, ನಾನು ಹೇಳ್ತಾ ಇದ್ದೀನಿ, ನೀವು ಅವನನ್ನ ಕೊಂದು ಬಿಡಿ. ಆಗ ಅಗ್ನಿ ಏನ್ ಮಾಡ್ತಾನೆ, ಹೋಗಿ ಪ್ರಹ್ಲಾದನನ್ನ ಅಪ್ಪಿಕೊಳ್ತಾನೆ. ಅಪ್ಪಿಕೊಂಡು ದಗದಗ ಅಂತ ಅಗ್ನಿ ಉರಿಯುತ್ತಿದ್ದರೂ ಸಹ ಮೈ ಮೇಲಿನ ಒಂದು ಕೂದಲು ಸಹ ಸುಡಕ್ಕೆ ಅಗ್ನಿದೇವನಿಗೆ ಆಗಲಿಲ್ಲ. ಪ್ರಹ್ಲಾದ ಹಾಗೆ ನಿಂತಿದ್ದಾನೆ. ಅಗ್ನಿದೇವ ಅವನ ಪ್ರಯತ್ನವನ್ನ ಮಾಡಿ, ನನ್ನ ಕೈಲಾಗಲ್ಲಪ್ಪ ನಿನ್ನ ಮಗನ್ನ ಸುಡಕ್ಕೆ ಅಂತ ಹೇಳಿ ಹೊರಟು ಹೋದ. ಅಗ್ನಿದೇವನ ಕೈಲೂ ಪ್ರಹ್ಲಾದನ್ನ ಸುಡಕ್ಕೆ ಆಗ್ಲಿಲ್ಲ. ಈಗ ಇಂದ್ರನನ್ನ ಕರೀತಾನೆ, ನೋಡು ನಾನು ಸ್ವರ್ಗಾಧಿಪತಿ, ಇವಾಗ ನಾನು ಹೇಳ್ದಾಗೆ ನೀನ್ ಕೇಳಬೇಕು, ನಿನ್ನ ಆಯುಧದಿಂದ ಇವನನ್ನ ಸಂಹರಿಸು ಅಂತ. ವಜ್ರ ಆಯುಧ, ಇಂದ್ರನ ಆಯುಧ ಯಾವುದು? ವಜ್ರಾಯುಧ. ಅದು ಋಷಿ ಮುನಿಗಳ ಮೂಳೆಗಳಿಂದ ಮಾಡಿರುವಂಥದ್ದು. ಆ ಘಾತವನ್ನು ಯಾರು ತಡ್ಕೊಳ್ಳೋಕ್ಕೆ ಶಕ್ತಿ ಇಲ್ಲ. ಆ ಘಾತಕ್ಕೊಳಗಾಗೆ ಹನುಮ ಮೇಲಿಂದ ಬಿದ್ದು ಮೂರ್ಛೆ ಹೋದ. ಅಂಥ ವಜ್ರಾಯುಧದಿಂದ ಇವನನ್ನ ಸಂಹರಿಸಿ ಬಿಡು ತಂದೆ ಆಜ್ಞೆ ಮಾಡಿದ. ಆಗ ಇಂದ್ರ ಹೇಳ್ತಾನೆ, ಹೌದು ನೀವು ಆಜ್ಞೆ ಮಾಡಿದಿರಿ, ಆದರೆ ನಿಮ್ಮ ಆಜ್ಞೆಯನ್ನ ನೆರವೇರಿಸುವಂತಹ ಶಕ್ತಿ ನನಗೆ ಇಲ್ಲ. ಇವನು ಗರ್ಭದಲ್ಲಿರುವಾಗ ವಜ್ರಾಯುಧದಿಂದ ಹೊಡೆಯಬೇಕು, ಇವನನ್ನ ಸಾಯಿಸಬೇಕು ಅಂತ ಇದ್ದೆ, ಆಗ್ಲೇ ಆ ಕೆಲಸ ಮಾಡಕ್ಕಾಗ್ಲಿಲ್ಲ. ಆ ಮಾಡಕ್ಕೆ ಪ್ರಯತ್ನ ಪಟ್ಟಿದ್ದಕ್ಕೆ ಇವತ್ತು ನಾವು ದಾಸಾನುದಾಸರಾಗಿ ನಿಮ್ಮ ಅರಮನೆಯಲ್ಲಿ ಊಳಿಗದವರಾಗಿದ್ದೇವೆ. ಇನ್ನು ಇವನನ್ನೇನಾದರೂ ಸಂಹಾರ ಮಾಡಿಬಿಟ್ರೆ ನಮ್ಮ ಗತಿ ಏನಾಗುತ್ತೋ ಗೊತ್ತಿಲ್ಲ, ನಾನು ಈ ಕೆಲಸ ಮಾಡಲ್ಲ ಅಂತ ಹೊರಟೋಗ್ತಾನೆ. ಯಾರು? ಇಂದ್ರ. ಈಗ ಹಿರಣ್ಯಕಶಿಪುಗೆ ಏನು ಯಾವ ಯಾವ ಉಪಾಯಗಳನ್ನು ಮಾಡಿ ಎಂತೆಂತಹ ಆ ದುಷ್ಟ ಸಾವನ್ನು ಇವನಿಗೆ ಕೊಡಬೇಕು ಅಂತ ಮಾಡಿದ್ರೂ ಸಹ ಯಾವುದರಿಂದಲೂ ಪ್ರಹ್ಲಾದನ್ನ ಸಾಯಿಸಕ್ಕೆ ಆಗಲಿಲ್ಲ.